ನಾನೇನು ನಮ್ಮ ಕೆ ವಿ ಕೃಷ್ಣಮೂರ್ತಿ ಅಣ್ಣ ಕೃಷ್ಣಮೂರ್ತಿಯಣ್ಣ ಕಿರಣ್ ಸರ್ ಎಲ್ಲರೂ ಆಹ್ವಾನಿಸ್ತೀನಿ ಬನ್ನಿ ಸರ್ ನಾನು ಗೌರವದಿಂದ ನಡ್ಸ್ಕೊತೀನಿ ತುಂಬ ಚೆನ್ನಾಗಿ ನಡ್ಸ್ಕೊತೀನಿ ಮತ್ತು ಎಲ್ಲರೂ ಬಿ ಜೆ ಪಿ ಅವರು ನಾನು ಆಹ್ವಾನಿಸ್ತೀನಿ ನಮ್ಮ ನಾಗೇಶ್ ಅಣ್ಣನಿಗೆ ಮೊದಲನೇದಾಗ ಅಭಿನಂದನೆ ಸಲ್ಲಿಸ್ತೀನಿ ರಾಜಕಾರಣದಲ್ಲಿ ಪ್ರಯತ್ನ ಪಡಬೇಕಷ್ಟೇ ಎಲ್ಲ ಜನಕ್ಕೆ ಬಿಟ್ಟಿತ್ತು ನನ್ನ ನಾಗೇಶ್ ಅಣ್ಣಾಗ ಹೇಳಿದೆ ನಮ್ಮ ಮೇನ್ ನಮ್ಮ ಅಡ್ಗಲ್ ಶ್ರೀಧರ ಅಣ್ಣ ನಾಗೇಶ್ ರೆಡ್ಡಿ ಅಣ್ಣ ಅವರು ಅಭಿನಂದನಗಾರರು ಯಾಕೆಂದ್ರೆ ಅವ್ರು ಕಷ್ಟಪಟ್ಟು ಎಂಕನ್ನು ನಾನು ಹೇಳಿದೆ ನಾಗೇಶ್ ನಿನ್ನ ಗೆಲ್ತಿ ಹಾಕು ಸುಮ್ಮನೆ ಅಂತ ಪಾಪ ನಾಗೇಶ್ ಅಣ್ಣಾಗ ನೆನ್ನೆ ಕೌಂಟಿಂಗ್ ಸೆಂಟ್ರಲ್ಲೂ ಹೇಳ್ತಿದ್ರು ಓ ಯಾರು ಗೆಲ್ಸ್ತಾವಲೇಪ್ಪ ಅಂತಿದ್ರು ನನ್ನ ಶಕ್ತಿ ನನ್ನೇ ಅಟ್ಲೇ ನಿನ್ನ ದೂರಕೆ ಉಂಡ ನನಗೆ ಓನಿ ಆ ಊರಿಕೆ ಹೊಂಡಾನ ಅಂತ ನಾನು ಹೇಳಿದೆ ಆಯಿತು ಹಾಗಲ್ಲ ಯಾವತ್ತೂ ಅಷ್ಟೇ ದೊಡ್ಡವ್ರನ್ನ ಸಾಮಾನ್ಯನೇ ಹೊಡಿಯೋಕ್ಕಾಗೋದು ಇಲ್ಲ ನನಗೆ ಮರಳ್ಕುಂಟೆ ಕೃಷ್ಣಮೂರ್ತಿ ಅಣ್ಣ ಬಗ್ಗೆ ಕೆ ವಿ ನಾಗರಾಜ ಅಣ್ಣ ಬಗ್ಗೆ ಇಬ್ಬರ ಬಗ್ಗೆ ಬಹಳ ಗೌರವ ಇದೆ ಮರಳ್ಕುಂಟೆ ಕೃಷ್ಣಮೂರ್ತಿ ಅಣ್ಣರು ಸೀನಿಯರ್ ಲೀಡು ಕೆ ವಿ ನಾಗರಾಜ ಅಣ್ಣರು ಸೀನಿಯರ್ ಲೀಡರು ಚುನಾವಣೆ ಅಂದಕ್ಕೆ ಸ್ಪರ್ಧೆ ಮಾಡಬೇಕು ಯಾಕೆಂದ್ರೆ ನಮ್ಮ ಪಾರ್ಟಿಯಲ್ಲಿದ್ದಾಗ ಅವರು ಕಾಂಗ್ರೆಸ್ ಕೆ ವಿ ನಾಗರಾಜಣ್ಣವ್ರದ್ದು ಮರಳ್ಕುಂಟೆ ಕೃಷ್ಣಮೂರ್ತಿ ಅಣ್ಣವ್ರು ಇಬ್ರುದು ಬಹಳ ದೊಡ್ಡ ಕೊಡುಗೆ ಇದೆ ಅವ್ರು ನಮ್ಮ ಪಕ್ಷದಲ್ಲಿ ಇದ್ದಿದ್ರೆ ಇನ್ನೂ ಶಕ್ತಿ ಇರ್ತಿತ್ತು ಅಂತ ನನ್ನ ಅಭಿಪ್ರಾಯ ಅಂತ ಕೃಷ್ಣಮೂರ್ತಿ ಅಣ್ಣನ್ಲಿಲ್ಲ ನಾನು ನಾನೇನು ನಮ್ಮ ಕೆ ವಿ ನಾಗರಾಜಣ್ಣ ಮರಳಕುಂಟೆ ಕೃಷ್ಣಮೂರ್ತಿ ಅಣ್ಣ ನವೀನ್ ಕಿರಣ್ ಸರ್ ಎಲ್ಲರನ್ನು ಆಹ್ವಾನಿಸ್ತೀನಿ ಬನ್ನಿ ಸರ್ ನಾನು ಗೌರವದಿಂದ ನಡ್ಸ್ಕೊಂತೀನಿ ನನ್ನ ಮೇಲೆ ನಂಬಿಕೆ ಇಟ್ಟು ಬನ್ನಿ ನಿಮ್ಮನ್ನು ತುಂಬಾ ಚೆನ್ನಾಗಿ ನಡ್ಸ್ಕೊಂತೀನಿ ಮತ್ತು ಎಲ್ಲರೂ ಬಿ ಜೆ ಪಿಯವರು ನಾನು ಆಹ್ವಾನಿಸ್ತೀನಿ ಬನ್ನಿ ಹಳೆದೆಲ್ಲ ಮರೆಯೋಣ ನಿಮ್ಮನ್ನು ಗೌರವದಿಂದ ನಡೆಸ್ತೀನಿ ನಿಮ್ಮನ್ನು ಒಳ್ಳೆಯ ಸೂಕ್ತ ಸ್ಥಾನಮಾನ ಕೊಡ್ತೀನಿ ನಾನು ಕೆ ವಿ ನಾಗರಾಜ ಅಣ್ಣನಿಗೆ ಮರಳಕುಂಟೆ ಕೃಷ್ಣಮೂರ್ತಿ ಅಣ್ಣಗೆ ನವೀನ್ ಕಿರಣ್ ಅವ್ರಿಗೆ ನೋಡಿ ಅವ್ರವ್ರ ಕ್ಷೇತ್ರದಲ್ಲಿ ಅವ್ರು ಒಳ್ಳೆ ಸಾಧನೆ ಮಾಡಿದ್ದಾರೆ ಕೆ ವಿ ಸರ್ದು ಕಡಿಮೆ ಸಾಧನೆ ಅಲ್ಲ ಮರಳಕುಂಟೆ ಕೃಷ್ಣಮೂರ್ತಿ ಅಣ್ಣದು ಕಡಿಮೆ ಸಾಧನೆ ಅಲ್ಲ ಕೆ ನವೀನ್ ಕಿರಣ್ ಅವ್ರದ್ದು ಕಡಿಮೆ ಸಾಧನೆ ಅಲ್ಲ ಮಾಡ್ ಅವ್ರದ್ದೇ ಮಟ್ಟದಲ್ಲಿ ಸೇವೆ ಕೊಟ್ಟಿದ್ದಾರೆ ಅವ್ರು ನನ್ನ ಜೊತೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ನನ್ನ ಭಾವನೆ ಮತ್ತೆ ಇದು ರಾಜಕಾರಣ ಅಲ್ಲ ಸಂದರ್ಭ ಬಂದಿದ್ದಕ್ಕೆ ಮಾತನಾಡ್ತಿದ್ದೀನಿ ಸೊ ಅವ್ರು ಮೂರು ಜನಕ್ಕೆ ನಾನು ಮುಕ್ತಾಹವನ್ನು ಕೊಡ್ತೀನಿ ದಯವಿಟ್ಟು ಬನ್ನಿ ಅಣ್ಣ ನಾನು ಚೆನ್ನಾಗಿ ನಾನು ಮತ್ತೆ ಮತ್ತೆ ಡಿಫ್ರೆನ್ಷಿಯೇಟ್ ಮಾಡಿ ಹೇಳ್ತಾ ಇದ್ದೀನಿ ರಾಜಕಾರಣ ಬೇರೆ ಸಂಬಂಧ ಬೇರೆ ದಯವಿಟ್ಟು ಎರಡನ್ನೂ ಸಪ್ರೇಟ್ ಆಗಿಟ್ಟಾಗಲೇ ನಾವು ಚೆನ್ನಾಗಿರ್ತೀವಿ ಈಗ ನೀವು ನಂಬ್ತಿರಲ್ಲೋ ಟಿ ಎ ಪಿ ಎಮ್ ಸಿ ಚುನಾವಣೆಯಲ್ಲಿ ನನ್ನ ಹೈಸ್ಕೂಲ್ ಕ್ಲಾಸ್ಮೇಟ್ ಒಬ್ಬ ಕ್ಯಾನ್ವಸ್ ಮಾಡಿದೆ ನಾನು ಹೇಳಿದೆ ನೋಡಿದ್ರ ರಾಜಕಾರಣ ಬೇರೆ ಫ್ರೆಂಡ್ಶಿಪ್ ಬೇರೆ ನೀನು ಆ ಪಾರ್ಟಿಯಲ್ಲಿ ಇದೆಯಾ ಮಾಡಪ್ಪ ನಿನ್ನ ಲೀಡ್ರ್ ನಿನ್ನ ಕೆಲಸ ಮಾಡು ನನ್ನ ಜೊತೆ ಫ್ರೆಂಡ್ಶಿಪ್ ಆಗಿದ್ದಾಗ ಬಾ ಊಟ ಮಾಡಾಗ ಸಪ್ರೇಟ್ ಇಡಬೇಕು ಸರ್ ಪಾಲಿಟಿಕ್ಸ್ ನಾನು ಅದು ಮಾಡಿದ್ದೀನಿ ನಾನು ನಮ್ಮ ಕೆ ವಿ ಎನ್ ನಾಗರಾಜಣ್ಣನೂ ನನಗೆ ಅವರೆಲ್ಲಾದರೂ ಸಿಕ್ಕಿದ್ರೆ ಅವ್ರ ಆಶೀರ್ವಾದ ತೊಗೊತೀನಿ ಮರಳುಕುಂಟೆ ಕೃಷ್ಣಮೂರ್ತಿಯವರು ಹಿರಿಯರು ನಮ್ಮ ಕೆ ವಿ ನವೀನ್ ಕಿರಣ್ ಅವರು ಅವರೆಲ್ಲರ ಆಶೀರ್ವಾದ ತೊಗೊತೀನಿ ನಾನು ಹಲೋ ಬಿ ಜೆ ಪಿ ಹಿರಿಯ ಮುಖಂಡರು ಸಿಕ್ಕಿದ್ರೆ ಆಶೀರ್ವಾದ ತೊಗೊತೀನಿ ಅಷ್ಟು ಯಾಕೆ ನಮ್ಮ ಸಂಸದರ ಸುಧಾಕರ್ ಅವರ ತಂದೆ ಕೇಶವಣ್ಣ ನನ್ನ ಬಿಗ್ ಇನ್ಸ್ಪಿರೇಷನ್ ಸರ್ ನನ್ನ ನೋಡಿ ಕೇಶವಣ್ಣ ಸಿಕ್ಕಿದಾಗೆಲ್ಲ ನಾನು ಫಸ್ಟ್ ಕಾಲಿಗೆ ನಮಸ್ಕಾರ ಹಾಕೋದು ನಾನು ಕೇಶವಣ್ಣ ಅವ್ರ ಕೊಡುಗೆ ನಮ್ಮೂರಿಗೇನು ಕಡಿಮೆ ಇಲ್ಲ ಅವರು ಅಂದರೆ ರಾಜಕಾರಣ ಸಂಬಂಧ ಬೇರೆ ಅಷ್ಟೇ ನಾನು ರಾಜಕಾರಣ ಮಾತಾಡೋಕ್ಕೆ ಇಷ್ಟಪಡಲ್ಲ